ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಇದಕ್ಕಿದ ಬೇಳೆಯಿಂದ ಪಾಯಸ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಸಹ ಇರುತ್ತೆ. ಚಪಾತಿಗೆ ಹಾಗೆ ಪೂರಿಗೆ, ದೋಸೆಗೆಲ್ಲ ಚೆನ್ನಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ನಮ್ಮ ಚಾನಲನ್ನು ಫಸ್ಟ್ ಟೈಮ್ ಯಾರು ನೋಡ್ತಾಯಿದ್ದೀರ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ friends. Welcome to your channel Chikkaballapura kitchen. ಈಗ ನೋಡಿ, 2 ಚಮಚದಷ್ಟು ಗಸಗಸೆ ಹಾಕ್ಕೊತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಅದನ್ನು ಹುರ್ಕೋಬೇಕು. ಜಾಸ್ತಿ ಇಟ್ಕೊಂಡ್ರೆ ಸೀದೋಗುತ್ತೆ. ನೋಡಿ, ಚಿಟಪಟ ಅಂತ ಇದೆ, ಕಲರ್ ಚೇಂಜ್ ಆಗಿದೆ. ಈಗ ಇದನ್ನು ಸೈಡ್ಗೆ ತೊಗೊತೀನಿ. ಈಗ ಇದೇ ಬಾಣಲಿಗೆ ಕಡಲೆಪಪ್ಪು ಒಂದು 3 ಚಮಚ ಹಾಕ್ಕೊತಾ ಇದ್ದೀನಿ. ಹುರ್ಕೋಬೇಕು ಸುಮ್ಮನೆ ಲೈಟಾಗಿ, ಚೆನ್ನಾಗಿರುತ್ತೆ ಆಗ. ಈಗ ಹುರ್ಕೊಂಡಿದ್ದೀನಿ ನೋಡಿ, ಆಗಿದೆ. ಈಗ ನೋಡಿ, ಅರ್ಧ ಕಾಯಿಷ್ಟು ಕೊಬ್ಬರಿಯನ್ನು ಹಾಕ್ಕೊತಾ ಇದ್ದೀನಿ. ಈಗ ಹುರ್ಕೊಂಡಂಥ ಗಸಗಸೆ ಮತ್ತು ಕಡಲೆಪಪ್ಪನ್ನು ಸಹ ಅದರಲ್ಲಿ ಹಾಕ್ಕೊತಾ ಇದ್ದೀನಿ ಜಾರಿಗೆ. 4 ಏಲಕ್ಕಿಯನ್ನು ಸಹ ಹಾಕ್ಕೊತಾ ಇದ್ದೀನಿ. ನೀರು ಸ್ವಲ್ಪ ಸೇರಿಸ್ಕೊಂಡು ಮಿಕ್ಸಿಗೆ ಹಾಕ್ಕೋಬೇಕು ಚಿಕ್ಕದಾಗಿ. ನೋಡಿ, ಆಗಿದೆ. ಈಗ ನುಣ್ಣಕ್ಕೆ ಹಾಕ್ಕೊಂಡಿದ್ದೀನಿ ನೋಡಿ. ಈಗ ಒಂದು ಪಾತ್ರೆಯಲ್ಲಿ 2ರಿಂದ 3 ಚಮಚ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ತುಪ್ಪ ಇದ್ರೇನು ಹಾಕ್ಕೋಬೋದು, ನಾನು ಎಣ್ಣೆನೇ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಈ ಬಟ್ಲಲ್ಲಿ ಒಂದು ಬಟ್ಲಿನಷ್ಟು ಇದಕ್ಕಿದ ಬೇಳೆಯನ್ನು ತಗೊಂಡಿದ್ದೀನಿ. ಎಣ್ಣೆಲಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಎಣ್ಣೆಲಿನೇ ಹಸಿ ಸ್ಮೆಲ್ಲು ಎಲ್ಲ ಹೋಗುವವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೇ ಚೆನ್ನಾಗಿರುತ್ತೆ, ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಒಂದೆರಡು ನಿಮಿಷ ಫ್ರೈ ಮಾಡ್ಕೊತೀನಿ ನಾನು, ಸಾಕು. ನೋಡಿ, ಫ್ರೈ ಆಗಿದೆ. ಈಗ ರುಬ್ಕೊಂಡಂಥದನ್ನ ಇದರಲ್ಲಿ ಹಾಕ್ಕೊತಾ ಇದ್ದೀನಿ ಕೊಬ್ಬರಿ ಎಲ್ಲ. ಅವರೆಕಾಯಿ ಕಾಲ ಬಂತಂದರೆ ಒಂದು ಯಾರ ಮನೇಲಿ ನೋಡಿದ್ರು ಅವರೆಕಾಯಿ ಸಾಂಬಾರೇ. ಒಂದಿನ ಇದಕ್ಕೊಂದು ಬೇಳೆ ಸಾರು, ಒಂದಿನ ಕಾಳು ಸಾರು, ಒಂದಿನ ಏನಾದರೂ ಒಂದು ಮಾಡ್ತಾನೆ ಇರ್ತಾರೆ ಫ್ರೆಂಡ್ಸ್. ಯಾರ ಮನೆಯಲ್ಲೂ ಬೇಳೆ ಸಾರು ಅನ್ನೋದೇ ಮಾಡಲ್ಲ, ಕಡಿಮೆ. ಈಗ ಎಲ್ಲ ಇದಕ್ಕೆ ಅವರೆಕಾಯಿಂದನೇ ಜಾಸ್ತಿ ಮಾಡ್ತಾರೆ. ಹಾಕ್ಕೊಂಡಿದ್ದೀನಿ, ಅಷ್ಟು ತೆಳಕ್ಕೇನೆ ಇಲ್ಲ, ಅಷ್ಟು ಮಂದಕ್ಕೇನೆ ಇಲ್ಲ. ಇದು ಜಾಸ್ತಿ ನೀರು ಹಾಕ್ಕೊಂಡ್ರೂ ಚೆನ್ನಾಗಿರಲ್ಲ, ಸ್ವಲ್ಪ ಬೇಳೆ ಎಲ್ಲ ಬೇಯೋಷ್ಟೊತ್ತಿಗೆ ಸರಿ ಹೋಗುತ್ತೆ. ಬೆಲ್ಲ ಹಾಕ್ಕೊಂಡಿಲ್ಲ, ಬೇಳೆ ಎಲ್ಲ ಚೆನ್ನಾಗಿ ಬೇಯಬೇಕು, ಮತ್ತೆ ಹಾಕ್ತೀನಿ.
ಈಗ ನೋಡಿ, ಬೇಳೆ ಎಲ್ಲ ಬೆಂದಿದೆ, ನುಣ್ಣಕ್ಕೆ ಹೋಗಿದೆ ನೋಡಿ. ನೋಡಿ ಬೆಂದಿದೆ. ಈಗ ಇದಕ್ಕೆ ಬೆಲ್ಲ ಹಾಕ್ಕೊತ ಇದ್ದೀನಿ. ಬಟ್ಲಿನಷ್ಟು ಹಾಕ್ಕೊತ ಇದ್ದೀನಿ, ಸಾಕು. ಬೆಲ್ಲ ಎಲ್ಲ ಕರಗಬೇಕು. ದ್ರಾಕ್ಷಿ ಗೋಡಂಬಿ ಸ್ವಲ್ಪ ಸ್ವಲ್ಪ ಹಾಕ್ಕೊತ ಇದ್ದೀನಿ. ನೋಡಿ, ತುಪ್ಪ ಒಂದೆರಡು ಚಮಚ ಹಾಕ್ಕೊತ ಇದ್ದೀನಿ. ನೋಡಿ ಆಗಿದೆ. ಈಗ ಬೆಲ್ಲ ಎಲ್ಲ ಕರಗಿದೆ. ಇದಕ್ಕಿದ ಬೇಳೆಯ ಪಾಯಸ ರೆಡಿ ಆಗಿದೆ.